ಓಂ ನಮಃ ಶಿವಾಯ. ಶಿವನು ಭೋಲೆನಾಥ ಅಂದರೆ ಅತ್ಯಂತ ಸರಳ, ಭಕ್ತಿಗೆ ಬೇಗ ಒಲಿಯುವನು ಎಂದು ನಂಬಲಾಗುತ್ತದೆ. ಶಿವನಿಗೆ ಅತ್ಯಂತ ಪ್ರಿಯವಾದ ಮಂತ್ರಗಳ ವಿವರ ಮತ್ತು ಅವುಗಳ ಮಹತ್ವ ಇಲ್ಲಿದೆ. ಪಂಚಾಕ್ಷರಿ ಮಂತ್ರ ಓಂ ನಮಃ ನಮಃ ಶಿವಾಯ. ಇದು ಶಿವನಿಗೆ ಅತ್ಯಂತ ಪ್ರಿಯವಾದ ಮತ್ತು ಅತ್ಯಂತ ಶಕ್ತಿಯುತವಾದ ಮಂತ್ರ. ಅರ್ಥ ಶಿವನಿಗೆ ನನ್ನ ನಮಸ್ಕಾರಗಳು ಅಥವಾ ಮಂಗಳಕರನಾದವನಿಗೆ ಶರಣಾಗುವುದು ಎಂದರ್ಥ. ಮಹತ್ವ ಪಂಚಭೂತಗಳ ಸಂಕೇತ. ಇದರಲ್ಲಿರುವ ಐದು ಅಕ್ಷರಗಳು ನಮಃ ಶಿವಾಯ ಭೂಮಿ, ನೀರು, ಅಗ್ನಿ, ವಾಯು ಮತ್ತು ಆಕಾಶವನ್ನು ಪ್ರತಿನಿಧಿಸುತ್ತವೆ. ಈ ಮಂತ್ರ ಜಪಿಸುವುದರಿಂದ ದೇಹ, ಮನಸ್ಸಿನಲ್ಲಿರುವ ಈ ಐದು ಅಂಶಗಳು ಶುದ್ಧವಾಗುತ್ತವೆ. ಮನಸ್ಸಿನ ಶಾಂತಿ ಪ್ರತಿದಿನ ಈ ಮಂತ್ರವನ್ನು ಜಪಿಸುವುದರಿಂದ ಒತ್ತಡ ಕಡಿಮೆಯಾಗಿ ಮನಸ್ಸು ಪ್ರಶಾಂತವಾಗುತ್ತದೆ. ನಕಾರಾತ್ಮಕ ಶಕ್ತಿಯ ನಾಶ. ಇದು ಸುತ್ತಲಿನ ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡಿ ಭಕ್ತನನ್ನು ಆತ್ಮವಿಶ್ವಾಸವನ್ನು ತುಂಬುತ್ತದೆ. ಮಹಾಮೃತ್ಯುಂಜಯ ಮಂತ್ರ ಓಂ ತ್ರ್ಯಂಬಕಂ ಯಜಾಮಹೇ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯ ಮಾಮೃತಾತ್. ಅರ್ಥ ಮೂರು ಕಣ್ಣುಗಳಿರುವ ಸುಗಂಧಭರಿತ ಹಾಗೂ ಪೋಷಕನಾದ ಶಿವನನ್ನು ನಾವು ಆರಾಧಿಸುತ್ತೇವೆ. ಬಳ್ಳಿಯಿಂದ ಸೌತೆಕಾಯಿ ಬಿಡುಗಡೆ ಹೊಂದುವಂತೆ ನಮ್ಮನ್ನು ಮೃತ್ಯುವಿನ ಭಯದಿಂದ ಮತ್ತು ಸಂಸಾರದ ಬಂಧನದಿಂದ ಮುಕ್ತಗೊಳಿಸಿ ಅಮೃತತ್ವದತ್ತ ಕೊಂಡೊಯ್ಯುವುದು ಎಂದು ಇದರ ಅರ್ಥ ತಾತ್ಪರ್ಯ. ಮಹತ್ವ ಆರೋಗ್ಯ ಮತ್ತು ಆಯುಷ್ಯ ಮತ್ತು ಆಯುಷ್ಯ ಅನಾರೋಗ್ಯದಿಂದ ಬಳಲುತ್ತಿರುವವರಿಗೆ ಈ ಮಂತ್ರವು ಸಂಜೀವಿನಿಯಂತೆ ಕೆಲಸ ಮಾಡುತ್ತದೆ ಎಂದು ನಂಬಲಾಗಿದೆ. ಭಯ ನಿವಾರಣೆ ಅಕಾಲಿಕ ಮರಣದ ಭಯವನ್ನು ಹೋಗಲಾಡಿಸಿ ಮಾನಸಿಕ ಧೈರ್ಯ ನೀಡುತ್ತದೆ. ಮೋಕ್ಷ ಸಾಧನೆ ಜೀವನದ ಅಂತಿಮ ಹಂತದಲ್ಲಿ ಆತ್ಮಕ್ಕೆ ಶಾಂತಿ ಮತ್ತು ಮುಕ್ತಿ ನೀಡುವ ಈ ಶಕ್ತಿ ಮಂತ್ರಕ್ಕಿದೆ. ಶಿವಗಾಯತ್ರಿ ಮಂತ್ರ ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ಪ್ರಚೋದಯಾತ್. ಮಹತ್ವ ಆರೋಗ್ಯ ಮತ್ತು ಆಯುಷ್ಯ ಅನಾರೋಗ್ಯದಿಂದ ಬಳಲುತ್ತಿರುವವರಿಗೆ ಮಂತ್ರವು ಸಂಜೀವಿನಿಯಂತೆ ಕೆಲಸ ಮಾಡುತ್ತದೆ. ಖಂಡಿತ ಶಿವನ ಆರಾಧನೆಯಲ್ಲಿ ಮಂತ್ರಗಳಷ್ಟೇ ಮಹತ್ವ ಸ್ತೋತ್ರಗಳಿಗೂ ಇದೆ. ಸ್ತೋತ್ರಗಳು ಶಿವನ ರೂಪ, ಗುಣ ಮತ್ತು ಶಕ್ತಿಯನ್ನು ವರ್ಣಿಸುತ್ತಾ ಮನಸ್ಸಿಗೆ ನೆಮ್ಮದಿ ನೀಡುತ್ತವೆ. ಶಿವನಿಗೆ ಅತ್ಯಂತ ಪ್ರಿಯವಾದ ಕೆಲವು ಪ್ರಮುಖ ಸ್ತೋತ್ರಗಳು ಇಲ್ಲಿವೆ. ಶಿವತಾಂಡವ ಸ್ತೋತ್ರ ಇದು ಶಿವನ ಅತ್ಯಂತ ಶಕ್ತಿಯುತವಾದ ಮತ್ತು ಲಯಬದ್ಧವಾದ ಸ್ತೋತ್ರ. ಇದನ್ನು ಲಂಕಾಧಿಪತಿ ರಾವಣನು ರಚಿಸಿದನೆಂದು ಹೇಳಲಾಗುತ್ತದೆ. ವಿಶೇಷತೆ ಶಿವನ ಆನಂದ ತಾಂಡವದ ವರ್ಣನೆ ಇದರಲ್ಲಿದೆ. ಮಹತ್ವ ಇದನ್ನು ಪಠಿಸುವುದರಿಂದ ಆತ್ಮವಿಶ್ವಾಸ ಹೆಚ್ಚುತ್ತದೆ, ಮಾತು ಸ್ಪಷ್ಟವಾಗುತ್ತದೆ, ವಾಕ್ಸಿದ್ಧಿ ಮತ್ತು ಜೀವನದ ಅಡೆತಡೆಗಳು ನಿವಾರಣೆಯಾಗುತ್ತವೆ. ಇದು ಕೇಳಲು ಕೂಡ ಅತ್ಯಂತ ಶಕ್ತಿಯುತವಾಗಿದೆ. ಲಿಂಗಾಷ್ಟಕಂ ಬ್ರಹ್ಮಮುರಾರಿ ಸುರಾರ್ಚಿತಂ ಲಿಂಗಂ ಎಂದು ಆರಂಭವಾಗುವ ಈ ಸ್ತೋತ್ರವು ಶಿವಲಿಂಗದ ಮಹಿಮೆಯನ್ನು ಸಾರುತ್ತದೆ. ವಿಶೇಷತೆ ಎಂಟು ಶ್ಲೋಕಗಳಿರುವ ಈ ಸ್ತೋತ್ರವು ಶಿವಲಿಂಗವನ್ನು ಪೂಜಿಸುವಾಗ ಹೇಳುವ ಅತ್ಯಂತ ಜನಪ್ರಿಯ ಸ್ತೋತ್ರವಾಗಿದೆ. ಮಹತ್ವ ಇದನ್ನು ನಿತ್ಯವೂ ಪಠಿಸುವವರಿಗೆ ಅಷ್ಟೈಶ್ವರ್ಯಗಳು ಪ್ರಾಪ್ತಿಯಾಗುತ್ತವೆ ಮತ್ತು ಜನ್ಮಜನ್ಮಾಂತರಗಳ ಪಾಪಗಳು ತೊಳೆದು ಎಂಬ ನಂಬಿಕೆಯಿದೆ. ಬಿಲ್ವಾಷ್ಟಕಂ ಇದು ಶಿವನಿಗೆ ಅತ್ಯಂತ ಪ್ರಿಯವಾದ ಬಿಲ್ವಪತ್ರೆಯ ಮಹಿಮೆಯನ್ನು ಈ ಸ್ತೋತ್ರ ವಿವರಿಸುತ್ತದೆ. ವಿಶೇಷತೆ ತ್ರಿಶೂಲಧಾರಿಣೀಂ ತ್ರಿನಯನಂ ಎಂದು ಬಿಲ್ವಪತ್ರೆಯ ಅರ್ಪಣೆಯ ಮಹತ್ವವನ್ನು ಇದು ಹೇಳುತ್ತದೆ.
ಮಹತ್ವ: ಒಂದು ಬಿಲ್ವಪತ್ರೆಯನ್ನು ಭಕ್ತಿಯಿಂದ ಅರ್ಪಿಸಿ ಈ ಸ್ತೋತ್ರ ಪಠಿಸಿದರೆ ಮೂರು ಜನ್ಮಗಳ ಪಾಪ ನಾಶವಾಗುತ್ತವೆ ಎಂದು ಹೇಳಲಾಗುತ್ತದೆ. ಸೋಮವಾರದ ಪೂಜೆಗೆ ಇದು ಅತ್ಯಂತ ಸೂಕ್ತ. ಶಿವಮಾನಸ ಪೂಜೆ. ಆದಿಶಂಕರಾಚಾರ್ಯರು ರಚಿಸಿದ ಈ ಸ್ತೋತ್ರವು ಬಹಳ ವಿಶೇಷವಾದದ್ದು. ವಿಶೇಷತೆ: ನಿಮ್ಮ ಬಳಿ ಪೂಜಾ ಸಾಮಗ್ರಿಗಳಿಲ್ಲದಿದ್ದರೂ ಮನಸ್ಸಿನಲ್ಲೇ ಶಿವನಿಗೆ ಅಭಿಷೇಕ, ನೈವೇದ್ಯ ಮತ್ತು ಆರತಿಯನ್ನು ಅರ್ಪಿಸುವ ಸುಂದರ ಕಲ್ಪನೆ ಇದರಲ್ಲಿದೆ. ಮಹತ್ವ: ಇದು ಅಂತರಂಗದ ಪೂಜೆಗೆ ಒತ್ತು ನೀಡುತ್ತದೆ. ಎಲ್ಲಿ ಬೇಕಾದರೂ, ಯಾವಾಗ ಬೇಕಾದರೂ ಮನಸ್ಸಿನಲ್ಲಿ ದೇವನನ್ನು ನೆನೆಯಲು ಇದು ಸಹಕಾರಿ. ಶಿವಪಂಚಾಕ್ಷರಿ ಸ್ತೋತ್ರ. ನಾಗೇಂದ್ರ ಹಾರಾಯ ತ್ರಿಲೋಚನಾಯ ಎಂದು ಆರಂಭವಾಗುವ ಈ ಸ್ತೋತ್ರವು ನಮಃಶಿವಾಯ ಎಂಬ ಪ್ರತಿಯೊಂದು ಅಕ್ಷರದ ಮಹಿಮೆಯನ್ನು ಶಿವನ ರೂಪದೊಂದಿಗೆ ವರ್ಣಿಸುತ್ತದೆ. ಮಹತ್ವ: ಈ ಸ್ತೋತ್ರವನ್ನು ಪಠಿಸುವುದರಿಂದ ಶಿವನ ಸಾಕ್ಷಾತ್ಕಾರದ ಪುಣ್ಯ ಲಭಿಸುತ್ತದೆ. ಸಣ್ಣ ಸಲಹೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you thank you.